ಹೋಗಿ ಮೀಟ್ ಮಾಡುವಂಥದ್ದು.
ಸಿಂಪಲ್ ವೇಲಿ ಹೇಳ್ತೀನಿ, ಜಾಸ್ತಿ ಪರ್ಸನಲ್ ಹೋಗೋದು ಬೇಡ. ಏನಕ್ಕಂದರೆ ನಾವು ಇಲ್ಲಿ ಸೇರಿರೋದೇ ಸಿನಿಮಾ ಬಗ್ಗೆ ಮಾತಾಡೋಕ್ಕೆ. ಬಟ್ ಸಿಂಪಲ್ ವೇಲಿ ಹೇಳಬೇಕು ಅಂದರೆ ಸಿನಿಮಾ ಚೆನ್ನಾಗಿ ಹೋಗ್ತಿದೆ, ನಮಗೂ ಖುಷಿನೇ. ಏನಕ್ಕಂದರೆ ಅವರು ಫಸ್ಟ್ ನನ್ನ ತಮ್ಮ ಮುಂಚೆ ಅವ್ರ ಅಭಿಮಾನಿ, ಅಭಿಮಾನಿ ಆದಮೇಲೆ ಅವ್ರ ತಮ್ಮ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಅಲ್ಲ ಅಲ್ಲ, ಒಂದಷ್ಟು ಕಾರ್ಯಕ್ರಮದಲ್ಲಿ ಹೇಳ್ಕೊತೀರಿ ನೀವು.
ಹೋಗೋದು
ಅಂದರೆ darshan ಅವರು ನನಗೆ ಸಹೋದರನ ಥರ, ಎಲ್ಲ ಒಂದು ಕಾರ್ಯಕ್ರಮ ನೋಡಿದ್ರು ಕೂಡ, ಎಲ್ಲೇ ಕಾರ್ಯಕ್ರಮಕ್ಕೆ ಹೋದ್ರು ನನಗೆ ಸಪೋರ್ಟ್ ಮಾಡ್ತಾಯಿದ್ರು.
ಹೌದು
ಹೇಗಿರಬೇಕು, ಏನು ಮಾತಾಡಬೇಕು, ಒಂದು ಶರ್ಟಿಂದ ಹಿಡಿದು ರೆಕಗ್ನೈಸ್ ಮಾಡ್ತಾಯಿದ್ರು ಅಂತ.
ಹೌದು ತುಂಬ ಮಿಸ್ ಮಾಡ್ಕೊತೀನಿ ಸರ್.
ಎಷ್ಟು ಮಿಸ್ ಮಾಡ್ಕೋತೀರಿ ಈಗ?
ಅಂದರೆ ಮುಖ್ಯವಾಗಿ ನಾನು ಮಿಸ್ ಮಾಡ್ಕೊಂಡಿದ್ದು ನಿನ್ನೆ ಸರ್. ನಿನ್ನೆ ನಮ್ಮದು ಧಾರವಾಡಲ್ಲಿ ಒಂದು ಪ್ರೀ ರಿಲೀಸ್ ಇವೆಂಟ್ ಮಾಡಿದ್ವಿ ನಮ್ಮ ಸಿನಿಮಾದು. ಸೊ ಒಂದು 20 ದಿವಸ ಹಿಂದೆ ನಾವು ಎಲ್ಲ ಕಡೆ ಪ್ರಚಾರ ಮಾಡಿದ್ವಿ, ಅಂದರೆ ಇಡೀ ಕಲ್ಟ್ ತಂಡ ಬರ್ತಾಯಿದ್ದೀವಿ ಇಂಥ ಒಂದು ಜಾಗಕ್ಕೆ ಅಂತ ಹೇಳಿ, ತಾವೆಲ್ಲರೂ ಬನ್ನಿ ಅಂತ ಹೇಳಿ. ನಾನು ಸ್ವಲ್ಪ ನನ್ಗೆ ಭಯ ಆಗೋಯ್ತು, ಯಾಕಂದರೆ ಯಾವ ಸೆಲೆಬ್ರಿಟಿನೂ ಇಲ್ಲ, ನಾವು ಯಾರು ಚೀಫ್ ಗೆಸ್ಟಾಗಿ ಕರೆದೂ ಇಲ್ಲ. ನನಗೆ ಎಷ್ಟಿದ್ರು ನಾವು ಹೊಸೊಬ್ಬರೇ, ನಾನು ಏನೇ ಎಷ್ಟೇ ಬ್ಯಾಕ್ಗ್ರೌಂಡ್ ಇದ್ದರೂ, ನಾನು ಎಷ್ಟಿದ್ರು ಸಿನಿಮಾ ಫೀಲ್ಡಿಗೆ ನಾನು ಹೊಸೊಬ್ಬನೇ, ನನಗೆ ಏನಕ್ಕೆ ಜನ ಸೇರಬೇಕು ಅನ್ನೋ ಒಂದು ಆಲೋಚನೆ ಇತ್ತು. ಬಟ್ ಆದರೂ ಒಂದು ಒಳ್ಳೆ ಕಾರ್ಯಕ್ರಮ ಮಾಡೋಣ ಧಾರವಾಡ ಅಲ್ಲಿ, ಯಾಕಂದರೆ ನಾವು ಏನೂ ಕಾರ್ಯಕ್ರಮ ಇಲ್ಲಿವರೆಗೂ ಮಾಡಲಿಲ್ಲ ಅಂತ ಹೇಳಿ ಆ ಯೋಚನೆ ಇಟ್ಕೊಂಡು ನಾವು ಕಾರ್ಯಕ್ರಮ ಮಾಡಿದಾಗ ಬಹುಶಃ ಅದು ಕನಸು ಅಂತ ಹೇಳ್ಬೋದು ಸರ್. ಜನ ಸಾಗರ ಅಂತಲೇ ಹೇಳ್ಬೋದು. 30-35 ಸಾವಿರ ಜನ ಸೇರಿದ್ರು. ತಾವೆಲ್ಲರೂ ವೀಡಿಯೋಗಳು ನೋಡಿರ್ಬೋದು. ಇವತ್ತವರೆಗೂ ನಂಗೆ ಇನ್ನೂ ಡೈಜೆಸ್ಟ್ ಮಾಡ್ಕೊಳಕ್ಕೆ ಆಗ್ತಿಲ್ಲ. ಅಂದರೆ ಇದು ಯಾವ ಜನ್ಮದ ಪುಣ್ಯನೋ, ಅವ್ರ ಋಣ ನಾನು ಹೇಗೆ ತೀರಿಸಲಿ ಅಂತ ಹೇಳಿ ನನಗೆ ಅರ್ಥ ಆಗ್ತಾ ಇಲ್ಲ ಸರ್. ಸೊ ಅಷ್ಟು ಪ್ರೀತಿ ಕೊಟ್ಟಾಗ ಆಮೇಲೆ ಅದು ಉತ್ತರ ಕರ್ನಾಟಕಲ್ಲಿ ನಾವು ಇವೆಂಟ್ ಮಾಡೋದ್ರಿಂದ ನಂದು ಹೋದ ಸಿನಿಮಾ darshan ಸರೇ, darshan ಬಂದು ನನ್ನ ಪ್ರೀ ರಿಲೀಸ್ ಇವೆಂಟ್ಗೆ ಅವರೇ ಗೆಸ್ಟಾಗಿ ಬಂದಿದ್ದು. ಸೊ ಅದನ್ನು ಅವ್ರನ್ನ ತುಂಬ ಮಿಸ್ ಮಾಡ್ಕೊಂಡೆ ಸರ್.
ಹೋಗ್ತೀರಿ ಸರ್? ನಾವು ಹೋಗಿ ವಿಷಯ ಮಾತಾಡ್ತೀರಾ ಜೈಲಿಗೆ?
ಸರ್, ನನ್ನ ನಿರೀಕ್ಷೆ ಪ್ರಕಾರ, ನನ್ನ ಮಾಹಿತಿ ಪ್ರಕಾರ ಅವ್ರು ಜನವರಿಗೆ ಅವ್ರಿಗೆ ಬೇಲ್ ಸಿಗೋ ಥರ ನಿರೀಕ್ಷೆ ಇದೆ ಸರ್. ಅಕಸ್ಮಾತ್ ಸಿಗಲಿಲ್ಲ ಅನ್ನೋ ಒಂದು ಏನಾದ್ರು ಆದರೆ ನಾನೇ ಸ್ವತಃ ಪರ್ಸ್ನಲಾಗಿ ಹೋಗಿ ಅವ್ರ ಆಶೀರ್ವಾದ ತೊಗೊಂಡು ಬಂದೇ ಬರ್ತೀನಿ.
ಸರ್, ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆ ಏನಂದ್ರೆ, ಈಗ ನಿಮ್ಮ ತಂದೆಯವರು ಯಾವ ಸಿನಿಮಾ ಸ್ಟಾರ್ಗೂ ಕಮ್ಮಿ ಇಲ್ಲ.
ಕಲಿತೆ ಅಂತ ಹೇಳಿದ್ರೆ ಇಷ್ಟೊಂದು ನೋವುಗಳು ಇಟ್ಕೊಂಡು, ಫ್ರಸ್ಟ್ರೇಷನ್ ಇಟ್ಕೊಂಡು, ಮೆಂಟಲ್ ಪೀಸ್ ಇಲ್ಲದೆ ಅಭಿಮಾನಿಗಳಿಗೋಸ್ಕರ, ಅವ್ರ ಸೆಲೆಬ್ರಿಟೀಸ್ಗೋಸ್ಕರ ಎಲ್ಲ ಪಕ್ಕಕ್ಕಿಟ್ಟು, ಬೆನ್ನು ಪಕ್ಕಕ್ಕಿಟ್ಟು ಅವ್ರ ಕೆಲಸ ಮಾಡಿರೋದೇ ಅದೊಂದು ದೊಡ್ಡ ಇನ್ಸ್ಪಿರೇಷನ್ ಅಲ್ವಾ ಸರ್. ನಮ್ಮಂಥ ಹೊಸೊಬ್ರಿಗೆ ಅದನ್ನು ನೋಡಿ ನಾವು ಕಲಿತ್ಬೇಕು. ಸೊ ಅದೊಂದು ಇನ್ಸ್ಪಿರೇಷನ್ ಅಂತ ಹೇಳ್ಬೋದು. ಅದು ಬಿಟ್ಟು ಸಿನಿಮಾ ಅಂತ ಹೇಳಿದ್ರೆ ಅಲ್ಲಿ ಡೆವಿಲ್ ಸಿನಿಮಾ ಅಂದರೆ ಅದು challenging star darshan ಅಂತ ಬಂದ ಮೇಲೆ ಅಲ್ಲಿ ಕಥೆನೂ ಬರಲ್ಲ, ಅಲ್ಲಿ ಏನೂ ಬರಲ್ಲ. Challenging star darshan ಅಂತ ಹೆಸರು ಬಿದ್ದ ತಕ್ಷಣ ಮುಗೀತಲ್ಲಿ. ಆ ಸಿನಿಮಾ ಹೇಗನಲ್ಲಿ ಹೆಂಗಲ್ಲಿ ಅಭಿಮಾನಿಗಳು ಥಿಯೇಟರ್ ನುಗ್ತಾರೆ. ನಮಗಂತೂ ತುಂಬ ಇಷ್ಟ ಆಯಿತು ಸರ್.
ಜಮೀರ್ ಸರ್ ಏನಂದ್ರು ಸರ್? ಅಯ್ಯೋ ಶಿವನೇ ಸಾಂಗ್ ನೋಡಿ ಏನಾದ್ರು ರಿಯಾಕ್ಟ್ ಮಾಡಿದ್ರ ಅಥವಾ ಅವರು ಹಾಡು ಹೇಳಿದ್ರ?
ಇಲ್ಲ ಇಲ್ಲ.